ವೀಕ್ಷಕರಿಗೆಲ್ಲ ನಮಸ್ಕಾರ. ಹಂಸಲೇಖ ಅವರ ಬಗ್ಗೆ ಇನ್ನೊಂದಿಷ್ಟು ಕತೆಗಳನ್ನು ನಾನು ಹೇಳ್ತಾ ಇದ್ದೇನೆ. ಹಂಸಲೇಖ ಅವರು ಬೇರೆ ಬೇರೆ ಗಾಯಕರನ್ನು ನಾನು ಬಳಸಿದ್ದನ್ನು ಹೇಳಿದೆ. ಶ್ಯಾಮಲಾ ಭಾವೆ ಅಂಥವ್ರನ್ನು ಹೇಳಿದೆ. ಹಾಗೆ ಬಿ ಜಯಶ್ರೀ ಬಹಳ ದೊಡ್ಡ ರಂಗ ಕಲಾವಿದರು ಮತ್ತು ಅವರು ಬಹಳ ಎತ್ತರ ಸ್ಥಾಯಿಯಲ್ಲಿ ರಂಗ ಗೀತೆಗಳನ್ನು ಹಾಡ್ತಕ್ಕಂಥವ್ರು. ಕಾರ್ಕರ್ ಹಾಡಿಂದ ಅವರು ಒಂಥರ ಈ ಥರದ ಜೋಶ್ ಹಾಡುಗಳನ್ನು ಹಾಡಬಹುದು ಅಂತೇಳಿ ಚಿತ್ರರಂಗ ಗೊತ್ತಾಯಿತು. ಗಳಿಗೆ ಅಂತ ಒಂದು ಸಿನಿಮಾ, MS ಸತ್ಯ ಅವರ ಸಿನಿಮಾ ಅದು. ಮೈಸೂರು ಅನಂತಸ್ವಾಮಿ ಸಂಗೀತ ನಿರ್ದೇಶಕ. ಆ ಸಿನಿಮಾ ಕೆಲಸ ಮಾಡೋದ್ರಿಂದ ನನಗೆ ಇದರ ಕೆಲವು ವಿವರಗಳು ಗೊತ್ತು. KS Nisar Ahmed ಅವರ ಎಲ್ಲೆಲ್ಲಿಯೂ ಬರಿಯ ಚಿಹ್ನೆ ಬರಿಯ ಗುರುತು ಲಾಂಛನ ಅಂತ ಒಂದು ಹಾಡು, ಅದನ್ನು ಬಿ ಜಯಶ್ರೀ ಅವರು ಹಾಡುವ ಮೂಲಕ ಚಿತ್ರರಂಗಕ್ಕೆ ಬಂದರು. ಆ ಸಿನಿಮಾ ಅದು ಅಂತಾರಾಷ್ಟ್ರೀಯ ಚಿತ್ರೋತ್ಸವಗಳಲ್ಲಿ ಬಿಡುಗಡೆ ಆಯಿತೇ ಹೊರತು ಅದು ಆ್ಯಕ್ಚುಲಿ ಜಯನಗರದ ಪುಟ್ಟಣ್ಣ ಕಣಗಾಲ್ ಚಿತ್ರಮಂದಿರದಲ್ಲೂ ಬಿಡುಗಡೆ ಆಯಿತು. ಅದರ ತುಂಬ ದೊಡ್ಡ ವೇವನ್ನೇನು ಕ್ರಿಯೇಟ್ ಮಾಡಲಿಲ್ಲ. ಆದರೆ ಬಿ ಜಯಶ್ರೀ ಅವರು ರಂಗ ಗೀತೆಗಳನ್ನು ಹಾಡೋದ್ರ ಮೂಲಕ ಜಯಶ್ರೀ ಎಲ್ಲರಿಗೂ ಗೊತ್ತಿತ್ತು. ಅವರು ಕಾರ್ಕಾರ್ ಹಾಡಿದಾಗ ಈ ಥರ ಹಾಡು ಹಾಡ್ತಾರೆ ಅವರು ಅನ್ನೋದನ್ನು ಬಹಳ ಜನ ಗಮನಿಸಿದ್ರು. ನಾಗಮಂಡಲದಲ್ಲಿ ಬಹಳ ಗಿಲಿಯಬೇಕು ಮಗಳ ಅದನ್ನು ತುಂಬ ಸೊಗಸಾಗಿ ಅವರು ಹಾಡಿದರು. ಈ ಸಿನಿಮಾದಲ್ಲಿ, ನಾನೀಗ ಹೇಳುವ ಸಿನಿಮಾದಲ್ಲಿ ಹಂಸಲೇಖ ಬಿ ಜಯಶ್ರೀ ಅವರ ವಾಯ್ಸನ್ನು ವಿತ್ ಮಾಡ್ಯುಲೇಷನ್ ಇದಕ್ಕೆ ಬೇಕಾದಾಗೆ ಬಳಸ್ಕೊಂಡ್ರು. ಯಾರೇ ನೀನು ಚೆಲುವೆ ಸಿನಿಮಾ, ಚಕ್ಕೋತ ಚಕ್ಕೋತ ಅನ್ನೋ ಹಾಡನ್ನು ಬಿ ಜಯಶ್ರೀ ಅದ್ಭುತವಾಗಿ ಹಾಡಿದ್ರು. ಬಹುಶಃ ಇದು ಒಂದು ಹಾಡಿಂದಲೇ ಸಿನಿಮಾ ಗೆಲ್ಲುತ್ತೆ ಅಂತ ಕೂಡ ನಿರ್ಮಾಪಕರು ಹೇಳುವ ಆತ್ಮವಿಶ್ವಾಸ ತಂದುಕೊಡುವಂಥ ಹಾಡೋದು. ನಾನು ಒಂದ್ಸಲ ಸಾರ್ ನೀವು ಪ್ರಶ್ನೆ ಕೇಳಿದ್ದೆ, ಅಲ್ಲ ಬಿ ಜಯಶ್ರೀ ಅಂತ ದೊಡ್ಡ ಕಲಾವಿದೆ ಹತ್ರ ನೀವು ಇಂಥ ಹಾಡು ಹೇಳಿಸ್ತೀರಲ್ಲ, ಯಾರೋ ಎಲ್ಲರೂ ಈಶ್ವರಿ ಹಾಡೋ ಅಂತ ಹಾಡೋದು ಅಂತೇಳಿ. ಸಾರು ಒಂದೇ ಉತ್ತರ ಹೇಳಿದ್ರು. ಏನಂದರೆ ನನಗೆ ಅವರ ವಾಯ್ಸ್ನ ಪೂರ್ತಿ ಮಾಡ್ಯುಲೇಷನ್ ಬೇಕಾಗಿತ್ತು, ಮತ್ತು ಅದು ನಿಮ್ಗೆ ಅದಕ್ಕೆ ವಯಸ್ಸೇ ಇಲ್ಲ ಆ ವಾಯ್ಸಿಗೆ. ಅದು ನಿಮಗೆ ಯಾವ ವಯಸ್ಸಿನವ್ರಿಗೂ ಅದು ಸೆಟ್ ಆಗುತ್ತೆ. ಎಸ್ ಜಾನಕಿ ಥರದ ವರ್ಸಟೈಲ್ ಕ್ವಾಲಿಟಿ ಇರ್ತಕ್ಕಂಥ ವಾಯ್ಸ್ ಅದು. ಅದಕ್ಕೆ ನಾನು ಕ್ರಿಯೇಟ್ ಮಾಡಿದೆ. ಬಹುಶಃ ಇನ್ನೊಂದು ಹಾಡು ಬಿ ಜಯಶ್ರೀ ಅವ್ರ ಹತ್ರ ಹಾಡಿಸ್ಬೇಕು, ನನಗೆ ನಾಟಕದ ಫ್ಲೇವರ್ ಇರುವಂಥ ಹಾಡು ಹಾಡಿಸ್ಬೇಕು ಅಂತಂದರು ಬಹುಶಃ ಅದಕ್ಕೆ ಅವಕಾಶ ಆಗಿಲ್ಲ. ಯಾವುದಕ್ಕೂ ತಡ ಇಲ್ಲ. ಬಹುಶಃ ಹಂಸಲೇಖ ಅವರು ಇನ್ನೊಂದು ಸಲ ಯಾವತ್ತಾದರೂ ಬಿ ಜಯಶ್ರೀ ಹತ್ರ ರಂಗಭೂಮಿಯ ವಾಯ್ಸನ್ನು ಇಟ್ಕೊಂಡು ಹಾಡಿಸ್ಬೋದು.
ಯಾರೇ ನೀನು ಚೆಲುವೆ ಒಂಥರ ಬಹಳ ವಿಭಿನ್ನವಾದ ಪ್ರೇಮಕತೆ. ಚಿತ್ರದ ಕ್ಲೈಮ್ಯಾಕ್ಸಲ್ಲೇ ಆ ಪ್ರೇಮಿಗಳು ಸೇರ್ಕೊಳ್ಳೋದು, ಅಲ್ಲಿವರೆಗೂ ಹುಡುಕಾಟವೇ ಇಡೀ ಸಿನಿಮಾ. ಇಡೀ ಸಿನಿಮಾ ಒಂಥರ ರವಿಚಂದ್ರನ್ ಅವರ ಕಲ್ಪನೆಯ ಥರದಲ್ಲೇ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀವಲ್ಲ, ಥಿಯೇಟ್ರಲ್ಲೇ ನೋಡಬೇಕಾಗಿರೋ ಸಿನಿಮಾ ಇದು. ರಾಕ್ಲೈನ್ ವೆಂಕಟೇಶ್ ಅವರು ಹೇರಳವಾಗಿ ಹಣ ಖರ್ಚು ಮಾಡೋಕ್ಕಿದ್ರು. ರಾಜೇಂದ್ರ ಬಾಬು ಅವರು ನಿರ್ದೇಶನ ಮಾಡಿದ್ರು. Vishnuvardhan, ರಮೇಶ್ ಎಲ್ಲ ಇದಕ್ಕೆ ಗೌರವ ಕಲಾವಿದರಾಗಿ ಈ ಸಿನಿಮಾದಲ್ಲಿ ಅಭಿನಯಿಸಿದರು. ಈ ಚಕ್ಕೋತ ಚಕ್ಕೋತ ಅಲ್ಲದೆ ಕುಶಲವೇ ಕ್ಷೇಮವೇ ಇದರಲ್ಲಿ ಬಹಳ ಇಂಪಾರ್ಟೆಂಟ್ ಆದಂಥ ಹಾಡು. ಚಿಂತೆ ಯಾಕೆ ಮಾಡುತ್ತೀಯೇ ಅಂತೊಂದು ಹಾಡಿದೆ. Priya please love me Priya ಅಂತೊಂದು ಹಾಡಿದೆ. ಮತ್ತು ಬಹಳ ವಿಭಿನ್ನವಾದಂಥ ಹಾಡು. ನಂಗೆ ಒಂಥರ ಭಾಳ ಫ್ರೆಶ್ ಲವ್ ಸ್ಟೋರಿ. ಅವಾಗೆಲ್ಲ ಬಹಳ ವಾಯ್ಲೆನ್ಸ್ ಇರೋ ಸಿನಿಮಾಗಳು ಒಟ್ಟೊಟ್ಟಿಗೆ ಬರ್ತಾ ಇದ್ದ ಕಾಲದಲ್ಲಿ ಫ್ರೆಶ್ ಲವ್ ಸ್ಟೋರಿ ಇದು ಒಂಥರ ಈಗಲೂ ನೋಡಿದ್ರೂ ಕೂಡ ನೀವು ಎಲ್ಲರೂ ಕೂತು ನೋಡಬಹುದಾದ ಒಂದು ಶುದ್ಧ ಪ್ರೇಮ ಕತೆ. ತಮಿಳಲ್ಲಿ ಕೂಡ ಇದು ಬಹಳ ಮಾಸ್ಟರ್ ಪೀಸ್ ಅಂತ ಅನಿಸ್ಕೊಂಡ ಸಿನಿಮಾ. ಅದೇ ಕ್ವಾಲಿಟಿ ಕನ್ನಡದಲ್ಲಿ ಬಂದಿದ್ದು ಬಹಳ ವಿಶೇಷ ಅಂತ ಹೇಳ್ಬೋದು. ಇದೇ ಥರದ ಇನ್ನೊಂದು ರೀಮೇಕ್ ಸಿನಿಮಾ ಗಡಿಬಿಡಿ ಕೃಷ್ಣ. ಈ ಗಡಿಬಿಡಿ ಕೃಷ್ಣ ಮಾಡುವ ಕಾಲದಲ್ಲಿ ಹಂಸಲೇಖ ಒಂಥರ ತಿರುವಿನಲ್ಲಿ ಇದ್ದರು. ಯಾವ ಥರದ ತಿರುವು ಅಂತಂದರೆ, ಎಲೆಕ್ಟ್ರಾನಿಕ್ಸ್ ಇನ್ಸ್ಟ್ರೂಮೆಂಟ್ಗಳೆಲ್ಲ ಒಟ್ಟೊಟ್ಟಿಗೆ ಬರ್ತಾ ಇದ್ದ ಕಾಲ ಅದು. ಅದು ನಮ್ಮ ಈ ಚರ್ಮವಾದ್ಯಗಳು ಅಂತ ನಾವು ಏನು ಕರಿತೀವಿ, ಟ್ರೆಡಿಷನಲ್ ಇನ್ಸ್ಟ್ರೂಮೆಂಟ್ಸು, ಇದನ್ನು ರಿಪ್ಲೇಸ್ ಮಾಡ್ತಾಯಿತ್ತು. ಅವರು ಬಹುಶಃ ಪ್ರೆಸ್ ಮೀಟಲ್ಲಿ ಕೂಡ ಇದನ್ನು ಹೇಳಿದ್ರು, ಗಡಿಬಿಡಿ ಕೃಷ್ಣದಲ್ಲಿ ನಾನು 30% ಚರ್ಮವಾದ್ಯಗಳನ್ನೇ ಬಳಸಿ ಸಾಂಗ್ ಕ್ರಿಯೇಟ್ ಮಾಡ್ತೀನಿ ಅಂತ. ಅವಾಗ ಎಲ್ಲರೂ ಅಂದ್ಕೊಂಡಿದ್ದೇನೆಂದರೆ ಅವರು ಟ್ರೆಡಿಷನಲ್ ಇನ್ಸ್ಟ್ರೂಮೆಂಟೇ ಇಟ್ಕೊಂಡು ಮಾಡ್ತಾರೆ ಅಂತಂದರೆ ಭಾಳ ಟ್ರೆಡಿಷನಲ್ ವೇ ಪ್ರೇಮಲೋಕ ಥರದ ಹಾಡಿರುತ್ತೆ ಅಂತ. ಅವರು ಟಕ ಟಕ ಅಲ್ಲ ಟಕಾಯಿಸು ಹಾಡನ್ನು ಕ್ರಿಯೇಟ್ ಮಾಡಿದ್ರು ಟ್ರೆಡಿಷನಲ್ ಇನ್ಸ್ಟ್ರೂಮೆಂಟನ್ನು ಇಟ್ಕೊಂಡು. ಇದು ನನಗೊಂದು ಬಹಳ ವಿಶೇಷ ಅಂತ ಅನಿಸುತ್ತೆ. ಟ್ರೆಡಿಷನಲ್ ಇನ್ಸ್ಟ್ರೂಮೆಂಟ್ ಇಟ್ಕೊಂಡಾಗ ಯಾವ ಥರ ಹಾಡುಗಳು ಬರೋದು ಅಂತ ಹೇಳೋ ಒಂದು ಕ್ರಮ ಇರುತ್ತಲ್ಲ, ಅದನ್ನು ಇವರು ತುಂಬ ಬ್ರೇಕ್ ಮಾಡಿದರು. ಈ ಗಡಿಬಿಡಿ ಕೃಷ್ಣಕ್ಕೆ ವಿಜಯ್ ಕುಮಾರ್ ಕ್ಯಾಮ್ರಾ, ನಮ್ಮಲ್ಲಿ ಬಹಳ ಪ್ರಸಿದ್ಧ ಕ್ಯಾಮ್ರಾಮನ್ಗಳು ಕೆಲವರು ಇರ್ತಾರೆ. ಇವರು ಸ್ವಲ್ಪ ವಿಭಿನ್ನವಾದ ಕ್ಯಾಮ್ರಾವನ್ನು ಮಾಡಿದಂಥವ್ರು. ಇದರ ಹಾಡುಗಳಲ್ಲಿ ಕೃಷ್ಣನ ಟಿವಿಯಲ್ಲಿ ರಾಜೇಶ್ ಕೃಷ್ಣನ್ ಮತ್ತು ಸೌಮ್ಯ ಹಾಡಿದ್ರು. ತಮ್ಮ ತಮ್ಮ ಕೇಳಲೋ ತಮ್ಮ ಅಂತ ಹೇಳಿ ರಾಜ್ಕುಮಾರ್ ಒಂದು ಹಾಡು ಹೇಳಿದ್ರು. ಸೊ ಬಹುಶಃ ನಾವು ಒಂದು ಸಂಚಿಕೆ ಮಾಡ್ತೀವಿ. ಹಂಸಲೇಖ ಅವರ ಸಿನಿಮಾದಲ್ಲಿ ರಾಜ್ಕುಮಾರ್ ಬಹಳ ವಿಭಿನ್ನವಾದ ಹಾಡು ಹೇಳಿದ್ದಾರೆ. ಅವರು ರಾಜ್ಕುಮಾರ್ದೇ ಸಿನಿಮಾಗಳು ಹಂಸಲೇಖ ಮಾಡಿದ ಕಮ್ಮಿ ಆದರೂ ಕೂಡ ಅವ್ರು ಮಾಡಿದ ಸಿನಿಮಾಗಳಲ್ಲಿ ಬಹುತೇಕ ಸಿನಿಮಾಗಳು ರಾಜ್ಕುಮಾರ್ ಒಂದು ಹಾಡು ಹೇಳಿದ್ದಾರೆ. ಈ ತಮ್ಮ ಕೇಳಲೋ ತಮ್ಮ ಹೆಚ್ಚು ಪ್ರಸಿದ್ಧ ಆಗದಿದ್ದರೂ ಕೂಡ ಬಹಳ ವಿಭಿನ್ನವಾದಂಥ ಹಾಡು. ಆಮೇಲೆ ನಮ್ಮಲ್ಲಿ ಖ್ಯಾತ ಭಾವಗೀತೆ ಗಾಯಕಿ, ಸುಗಮ ಸಂಗೀತ ಗಾಯಕಿ ರತ್ನಮಾಲಾ ಪ್ರಕಾಶ್ ಇದರಲ್ಲಿ ಹಂಸಲೇಖ ಅವ್ರ ಸಂಗೀತ ನಿರ್ದೇಶನಕ್ಕೆ ಹಾಡಿದ್ದಾರೆ.
ಬಾರೆ ಬಾರೆ ನಡೆದರೆ ಅಂಕು ಡೊಂಕು ಅಂತ ಹೇಳಿ ಇದು ರಾಜೇಶ್ ಕೃಷ್ಣನ್ ಮತ್ತು ರತ್ನಮಾಲಾ ಪ್ರಕಾಶ್ ಹಾಡಿದ್ದಾರೆ. ಇದು ಪ್ರಸಿದ್ಧ ಆಗಲಿಲ್ಲ, ಬಟ್ ಆದರೆ ಒಂದು ಬಹಳ ವಿಭಿನ್ನವಾದ ಪ್ರಯತ್ನ ಅಂತ ಅನ್ಬೋದು. ರಾಧಾ ರಾಧಾ ಗಿಲ್ಕಿ ಹೋ SPB ಮತ್ತು ಸೌಮ್ಯ ಹಾಡಿದ್ದಾರೆ. ಈ ಸಿನಿಮಾ ಮೂಲಕ ಮೂಡಿಬಂದ ಗಾಯಕಿ ಸೌಮ್ಯ ಅವರು ಮುಂದೆ ಒಂದಿಷ್ಟು ಹಾಡುಗಳನ್ನು ಹಾಡೋದನ್ನು 40-45 ಗಾಯಕರನ್ನು ಹಂಸಲೇಖ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ತೀನಲ್ಲ, ಅದರಲ್ಲಿ ಇವರು ಕೂಡ ಒಬ್ಬರು. ಈಗ ನಾವೊಂದು ಬಹಳ ಮುಖ್ಯವಾದ ಸಿನಿಮಾಗೆ ಬರೋದಾದರೆ ಅದು ಪ್ರೇಮಲೋಕದಿಂದ ಆರಂಭವಾದ ಪಯಣ. ನಾನು ನನ್ನ ಹೆಂಡತಿನಲ್ಲಿ ಹಂಸಲೇಖ ಸಂಗೀತ ಕೊಟ್ಟಿಲ್ಲ, ಪ್ರೇಮಲೋಕ ರವಿಚಂದ್ರನ್ಗೆ ಸಂಗೀತ ಕೊಟ್ಟ ಮೊದಲ ಸಿನಿಮಾ. ಈ ಜರ್ನಿ ಅಂತ್ಯಗೊಂಡಿದ್ದು ಪ್ರೀತಿಸೋತ್ತಪ್ಪ. ಅದಾದಮೇಲೆ ಒಂದು ಸಿನಿಮಾ ಮಾಡಿದ್ರು ಅವರು. ಆದರೆ ಈ ನಿರಂತರತೆ ಇತ್ತಲ್ಲ, ಈ ನಿರಂತರತೆ ಕೊನೆಗೊಂಡಿದ್ದು ಪ್ರೀತಿಸೋತ್ತಪ್ಪ. ಇದ್ರ ಬಗ್ಗೆ ಬಹಳ ಜನ ಚರ್ಚೆಗಳನ್ನು ಮಾಡಿದ್ದಾರೆ, ಯಾಕೆ ಅವರಿಬ್ಬರು ಬೇರೆ ಆದರು ಅಂತ. ಬೇರೆ ಆಗೋ ಕಾಲದಲ್ಲಂತೂ ನಾನು ತುಂಬ ಜನ PROಗಳಿಂದ ಹಿಡಿದು ಯಾರ್ಯಾರೋ ಮಾತಾಡಿದ್ದೀನಿ ಕೇಳಿದ್ದೀನಿ. ನಾನು ಇಬ್ಬರ ಹತ್ರ ಕೂತು ಮಾತಾಡಿದ್ದೀನಿ. ರವಿಚಂದ್ರನ್ ಒಂದೇ ಮಾತು ಹೇಳಿದ್ರು, ನನಗೊಂದು ಚೇಂಜ್ ಬೇಕಿತ್ತು ಅಂತ. ಸೊ ನಾನು ಹಂಸಲೇಖ ಜೊತೆಗೆ ಮಾಡಿದ್ರೆ ನನ್ನೊಳಗೊಬ್ಬ ಮ್ಯೂಸಿಷಿಯನ್ ಇದ್ದ, ನನ್ನೊಳಗೊಬ್ಬ ಲಿರಿಕ್ ರೈಟ್ರ್ ಇದ್ದ. ಸೊ ನನಗೊಂದಿಷ್ಟು ಸಂಗೀತ ಸಾಹಿತ್ಯ, ನನಗೊಂದು ಓಪನ್ನೆಸ್ ಬೇಕಿತ್ತು ಅಂಥೇಳಿ. ಹಂಸಲೇಖ ಕೂಡ ಇಲ್ಲ, ಪ್ಯಾಟ್ರನ್ಗಳು ಚೇಂಜ್ ಆಗ್ತಾಯಿತ್ತು, ನಾನು ಬೇರೆ ಹುಡುಕ್ತಾ ಇದ್ದೆ ಅಂತಂದರು. ಅದು ಒಂಥರ ಇದು ಬೇರೆ ಭಾಷೆಯಲ್ಲಿ ಕೂಡ ಆಗಿದೆ, ಈ ಥರದ ಬ್ರೇಕ್ಗಳಾಗಿದೆ. ಈ ಬ್ರೇಕ್ಗಳನ್ನು ತುಂಬ ದೊಡ್ಡದು ಅಂತ ನಾವೇನು ತಿಳ್ಕೊಳ್ಬೇಕಾಗಿಲ್ಲ. ಆದರೆ ಈ ಜರ್ನಿ ಇದೆಯಲ್ಲ, ಅದು ಕನ್ನಡಕ್ಕೆ ಬಹಳ ಅದ್ಭುತವಾದ ಹಾಡುಗಳನ್ನು ಕೊಡ್ತು ಅನ್ನೋದು ಮಾತ್ರ ಬಹಳ ಮುಖ್ಯವಾದದ್ದು. ಮತ್ತು ನಂಗೆ ಬಹಳ ಇಂಟ್ರೆಸ್ಟಿಂಗ್ ಅನಿಸೋದು ಈ ಬ್ರೇಕ್ ಆದ ಕೊನೆಯ ಸಿನಿಮಾ ಇದೆಯಲ್ಲ, ಇದರ ಎಲ್ಲ ಹಾಡುಗಳು ಸೂಪರ್ ಹಿಟ್. ಅಂದರೆ ನಿಮಗೆ ಒಂದು ಸಿನಿಮಾ ಫ್ಲಾಪ್ ಆದಾಗ ಬೇರೆ ಬೇರೆ ಆಗೋದಿದೆ. ಅಶ್ವಥ್ ಮತ್ತು ವೈದಿ ಬೇರೆ ಬೇರೆ ಆಗ್ತಾರೆ. ಅಶ್ವಥ್ ಮತ್ತು ವೈದಿ ಬೇರೆ ಬೇರೆ ಆಗೋದಕ್ಕೆ ಭಾಳ ಮುಖ್ಯ ಕಾರಣ ಏನು ಅಂತಂದರೆ, ವೈದಿ ಯಾವುದೋ ಭ್ರೂಣ ಅಂತ ಒಂದು ಸಿನಿಮಾ ಒಪ್ಕೊಂಬರ್ತಾರೆ, ಅಶ್ವಥ್ ಇದೇನು ಈ ಥರ ಸಿನಿಮಾ ಎಲ್ಲ ಒಪ್ಕೊಂಡಿದ್ದೀರಿ, ಇದು ನನ್ನ ಫಿಲಾಸಫಿ ಅಲ್ಲ ಅಂತ ಬೇರೆ ಆಗ್ತಾರೆ. ಆದರೆ ಈ ಥರದ್ದೊಂದು ಬಹಳ ದೊಡ್ಡ ಕಾರಣ ಏನು ಇವರಿಬ್ಬರ ನಡುವೆ ಇರಲಿಲ್ಲ. ಒಂದು ಸೂಪರ್ ಹಿಟ್ ಸಿನಿಮಾ ನಂತರದಲ್ಲೇ ಬೇರೆಯಾದಂಥ ಜೋಡಿ ಬಹಳ ಅಪರೂಪ ಇದು. ಇದು ನಿನ್ನೆ ಪೆಳ್ಳಾಡ್ತಾ ತೆಲುಗು ಸಿನಿಮಾದ ರೀಮೇಕ್ ಇದು. ಶಿಲ್ಪಾ ಶೆಟ್ಟಿ, ಪ್ರಕಾಶ್ ರೈ, ವಿನಯಾ ಪ್ರಸಾದ್ ಮೊದಲಾದವರು ಅಭಿನಯಿಸಿದರು. ಬಹಳ ರಿಚ್ ಸಿನಿಮಾ, ಅದ್ಭುತವಾದ ಸೀತಾರಾಮ್, GVS Sitaram ಬಹಳ ಹಳೆಯ ಛಾಯಾಗ್ರಾಹಕರು, ಬಹಳ ಅದ್ಭುತವಾದ ಹಾಡನ್ನು ಮಾಡಿದರು. ಮತ್ತು ಅರುಣ್ ಕುಮಾರ್ ಅವರ ಕಲೆ ಇದರಲ್ಲಿ ಬಹಳ ಮುಖ್ಯವಾಗಿದ್ದು, ಮತ್ತು ಬೃಂದ ಇದಕ್ಕೆ ಡ್ಯಾನ್ಸ್ ಡೈರೆಕ್ಟರು, ಅದು ಬಹಳ ಇಂಟ್ರೆಸ್ಟಿಂಗ್ ಆದಂಥ ಕಾಂಬಿನೇಷನ್ ಅದು.
ಬಂಗಾರದಿಂದ ಬಣ್ಣಾನ ತಂದ KJ Yesudas Anuradha Sriram ಹಾಡಿದರು. ಸೋನೆ ಸೋನೆ ಸೊಬಗಿನ ಸೋನೆ, ಒಂದು ಮೋಡ ಒಂದು ಹನಿಯ ಚೆಲ್ಲಿ, ಡಿಂಗು ಡಾಂಗು, ಆಮೇಲೆ ರಾಜ ರಾಜ ನಾನು ಹೇಗಿರಬೇಕು ಗೊತ್ತಾ ನನ್ನ ರಾಜ, ಒಂಥರ ಜೋಶ್ ಹಾಡಿದ್ರು. ಈ ರಾಜ ರಾಜ ಹೇಗಿರಬೇಕು ಗೊತ್ತಾ ನನ್ನ ರಾಜ ಅಂತ ಹೇಳೋದು ಒಂಥರ ಒಂದು ಸ್ವಗತದ ಥರದಲ್ಲಿ, ಒಂದು ಪ್ರೇಮದಲ್ಲಿ, ಒಂದು ಬಹಳ ಭಾವೋನ್ಮುಖತೆ, ಈ ಥರದನ್ನೆಲ್ಲ ಇಟ್ಕೊಂಡು ಮಾಡಿದಂಥ ಹಾಡಿದು. ಇದನ್ನು ಅನುರಾಧ ಶ್ರೀರಾಮು ತುಂಬ ಚೆನ್ನಾಗಿ ಕೂಡ ಹಾಡಿದ್ದಾರೆ. Made in India chorus song ಒಂದಿದೆ. ಬಹಳ ಮುಖ್ಯವಾಗಿ SPB ಹಾಡಿರೋದು ಚೋರಿಯಾಗಿದೆ ನನ್ನ ದಿಲ್, ಬಹಳ ರೊಮ್ಯಾಂಟಿಕ್ ಆದ ಸಾಂಗು. ಈ ಥರದಲ್ಲಿ ಒಟ್ಟು ಬೇರೆ ಬೇರೆ ಪ್ಯಾಟ್ರನ್ಗಳನ್ನು ಹಂಸಲೇಖ ಇದರಲ್ಲಿ ವರ್ಕೌಟ್ ಮಾಡಿದರು. ಮತ್ತು ಇದರ ಚಿತ್ರೀಕರಣ ಕೂಡ ಬಹಳ ಭರ್ಜರಿಯಾಗಿ ಇದೆ. ಅದ್ಭುತವಾದ ಚಿತ್ರೀಕರಣದ ಜೊತೆಗೆ ಮೂಡಿಬಂದಂಥ ಸಿನಿಮಾ ಇದು. ನಾನು ಯಾವಾಗಲೂ ಒಂದು ಪದ ಬಳಸ್ತೀನಲ್ಲ, ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಅಂತೇಳಿ. ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸನ್ನು ಕೊಟ್ಟಂತಹ ಸಿನಿಮಾ ಅದು. ಮತ್ತು ಈ 90ರ ದಶಕದಲ್ಲಿ ನಮಗೆ ಬೇರೆ ಬೇರೆಯ ಭಾಷೆಯ ಪೈಪೋಟಿ, ಯಾಕಂದರೆ ಬೇರೆ ಬೇರೆ TV ಚಾನೆಲ್ಗಳು ಬಂದ ಕಾಲ, FMಗಳು ಬಂದ ಕಾಲ. ಸೊ ನಿಮಗೆ ಬೇರೆ ಭಾಷೆಯ ಹಾಡುಗಳನ್ನೆಲ್ಲ ಜನ ಕೇಳ್ತಾಯಿದ್ರು, ಕಂಪೇರ್ ಮಾಡೋಕ್ಕೆ ಶುರು ಮಾಡಿದರು. ಆಗ ನಿಮಗೆ ಒಂಥರ ಕನ್ನಡದ ಚಾಲೆಂಜ್ ಅಂತ ಕರೆಸಿಕೊಳ್ಳಬಲ್ಲಂತಹ ಸಿನಿಮಾ ಇದು. ಇದರ ನಂತರ ಹಂಸಲೇಖ ಮಾಡಿದಂತಹ ಸಿನಿಮಾ ಕೌರವ. ಕೌರವ BC ಪಾಟೀಲ್ರಿಗೆ ಬಹಳ ದೊಡ್ಡ ಬ್ರೇಕ್ ಕೊಟ್ಟಂಥ ಸಿನಿಮಾ. BC ಪಾಟೀಲರು ಪೋಷಕ ನಟರಾಗಿ ಅನೇಕ ಸಿನಿಮಾಗಳಲ್ಲಿ ಮಾಡಿದರು, ಅನೇಕ ಮಾದರಿ ಪಾತ್ರಗಳನ್ನು ಮಾಡಿದರು. ಭಾಳ ಜನಕ್ಕೆ ಗೊತ್ತಿದೆ ಅವ್ರು ಪೊಲೀಸ್ ಇಲಾಖೆಯಲ್ಲಿ ಬಂದು, ಅಲ್ಲಿಂದ ಚಿತ್ರರಂಗಕ್ಕೆ ಬಂದು, ಅಲ್ಲಿಂದ ರಾಜಕೀಯಕ್ಕೆ ಬಂದು ಅವ್ರ ವೃತ್ತಿ ಜೀವನ ಬೇರೆ ಬೇರೆ ತಿರುವುಗಳನ್ನು ಪಡ್ಕೊಂಡು ಬಂದಿತ್ತು. ಇದರಲ್ಲಿ ಹಂಸಲೇಖ ಹಾಡುಗಳ ದೃಷ್ಟಿಯಿಂದ ಮಾತ್ರ ಅಲ್ಲ, ನಿಮಗೆ ಸಾಹಿತ್ಯದ ದೃಷ್ಟಿಯಿಂದ ಕೂಡ ಒಂದು ಅದ್ಭುತ ಪ್ರಯೋಗವನ್ನು ಮಾಡಿದಂಥ ಸಿನಿಮಾ ಇದು. ನಾವು ಕುರ ಸೀತಾರಾಮ ಶಾಸ್ತ್ರಿಗಳ ಬಗ್ಗೆ ಯಾವಾಗಲೂ ಹೇಳ್ತೀವಿ, ಅವರು ರಾಮನ ಅವತಾರ, ರಘುಕುಲ ಸೋಮನ ಅವತಾರದಲ್ಲಿ ಇಡೀ ಒಂದು ಹಾಡಿನಲ್ಲಿ ಇಡೀ ರಾಮಾಯಣವನ್ನು ಬರೆದ್ಬಿಟ್ರು ಅಂಥೇಳಿ. ಇದರಲ್ಲಿ ಹಂಸಲೇಖ ಮೂರೇ ಸಾಲಲ್ಲಿ ಮಹಾಭಾರತ ಬರೆದಿದ್ದಾರೆ. ಅವಳೆ ಅವಳ ನಕ್ಕು ವನವಾಸ ಹೊಕ್ಕು ಕೌರವನ ಮಂಡಿ ಮುರಿದಳಂತೆ ಅಂತ. ಮೂರು ಸಾಲಲ್ಲಿ ಇಡೀ ಮಹಾಭಾರತದ ಕತೆ ಬಂದ್ಬಿಡತ್ತೆ. ಹಾಗೆ ಅವ್ರ್ಯಾರೋ ಮೂರು ಜಗ ಕಾಯುವ ದೇವರು, ತಾಯಿಗೆ ಪರೀಕ್ಷೆ ಇಟ್ಟರಂತೆ, ತಾಯಿ ಸುಮ್ಮನೆ ನಕ್ಕು ದೇವರಾದರೂ ಮಕ್ಕಳು ಎದೆ ಹಾಲು ಕೊಟ್ಲಂತೆ, ಎತ್ಕೊಂಡು ಎದೆ ಹಾಲು ಕೊಟ್ಲಂತೆ. ಈ ಥರದಲ್ಲಿ ನಿಮಗೆ ಅನ್ಸೂಯೆ ಕತೆ, ಇದು ದತ್ತಾತ್ರೇಯನ ಕತೆ. ತ್ರಿಮೂರ್ತಿಗಳು ಅನ್ಸೂಯನ ಪರೀಕ್ಷೆ ಮಾಡೋಕ್ಕೆ ಬರ್ತಾರೆ, ಈ ಕಥೆಯನ್ನು ಬಳಸಿದ್ದಾರೆ. ಹಂಸಲೇಖ ಹಂಗೆ ನೋಡಿದ್ರೆ ಈ ಥರದ ಬ್ಯಾಲೆಗಳನ್ನು ಬಳಸೋದು ಹೊಸತೇನೂ ಅಲ್ಲ. ಅವರು ಲೋಕವೇ ಹೇಳಿದ ಮಾತಿನಲ್ಲೇ ಎರಡು ಬಹಳ ಮೇಜರ್ ಪ್ರೇಮ ಕಥೆಗಳನ್ನು ಅವರು ಬಳಸ್ಕೊಂಡಿದ್ರು. ಈ ಕೌರವದಲ್ಲಿ ಈ ಹಾಡು ನನಗೆ ಬಹಳ ಈ ಕಾರಣಕ್ಕಾಗಿ ಮುಖ್ಯ. ನೀವು ಕತೆಗಳನ್ನು ಮೂರು ಮೂರು ನಾಲ್ಕು ನಾಲ್ಕು ಸಾಲುಗಳಲ್ಲಿ ಹೇಗೆ ತರಬಹುದು ಅಂತ ಹೇಳಿ ನಮ್ಮ ಜನಪದ ಗೀತೆಗಳು ಕೆಲಸ ಮಾಡೋದು ಹಿಂಗೇನೆ. ಇಮೇಜ್ಗಳು ಯಾವುದೋ ಒಂದು ಪುರಾಣದ ಇಮೇಜನ್ನು ತಗೊಂಡು ಬಂದು ಮೂರು ಸಾಲಲ್ಲಿ ಒಂದು ಹಾಡು ಮಾಡಿಬಿಡ್ತಾರೆ. ಇದು ಆ ಥರದ ಹಾಡು. ಕೌರವ ಮಾಡುವಾಗಲೇ ಮಹೇಂದರ್ ಅವರಿಗೆ ಒಂದು 8 ಸಾಂಗ್ ಅವರು ಒಂದು ಪ್ಯಾಟ್ರನ್ ಅಂದ್ಕೊಂಡಿದ್ರು. 8 ಹಾಡು ಇರಲಿ ಅಂಥೇಳಿ ಹಂಸಲೇಖ ಕೇಳಿದ್ರು, ಏನಪ್ಪ ಕತೆ ಅಂತಿಲ್ಲ, ಕತೆ ಓಡ್ತಾ ಇದೆ, ಒಂದು 8 ಹಾಡು ಬೇಕು ನನಗೆ. ಸೊ 8 ಹಾಡು ಅಂತಂದಾಗ ಹಂಸಲೇಖ ಅವ್ರಿಗೆ ಅರ್ಥ ಆಯಿತು, ಇವರು ಹಾಡಿನ ಮೂಲಕ ಕತೆಯನ್ನು ಬೆಳೆಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅವ್ರು ಹಾಡು ಮಾಡುವಾಗಲೇ ಈ ಪ್ಯಾಟ್ರನನ್ನು ಬಳಸ್ಕೊಂಡು ಬಂದರು. ನೀವು ಅದನ್ನು ಗಮನಿಸ್ಬೋದು ಆ ಸಿನಿಮಾದಲ್ಲಿ. 8 ಹಾಡಿನಲ್ಲಿ ಒಂದು ಹಾಡು ನಾನೀಗಾಗಲೇ ಹೇಳಿದಾಗೆ ಮೊದಲೇ ಸಿದ್ಧ ಆಗಿದ್ದದು. ಇಳಕಲ್ ಸೀರೆ ಉಟ್ಕೊಂಡು ಈ ಸಿನಿಮಾಕ್ಕೆ ಬರೆದ ಹಾಡಲ್ಲ ಅದು. ಚೆಲುವಕ್ಕೆ ಬರೆದು ಅಲ್ಲಿ ಬಳಕೆ ಆಗದೆ ಉಳ್ಕೊಂಡಂಥ ಹಾಡನ್ನು ಇಲ್ಲಿ ಬಳಕೆ ಮಾಡಿಕೊಂಡ್ರು. ಕುಕ್ಕುಕ್ಕು ಪ್ರೀತಿ ಮಾಡೋಣ ಅಂತೂ ಇದರ ಒಂಥರ ಥೀಮ್ ಸಾಂಗ್ ಥರ ಬಿಡ್ತಾರೆ, ಅಲ್ಲಲ್ಲೇ ಬಳಸ್ಕೊಂಡ್ರು. ಹಲೋ ಹಲೋ ಕೌರವೇಶ ಅಂತೂ ಎಷ್ಟು ಜನ ಸಿಂಗರ್ಸ್ ಹಾಡಿದ್ದಾರೆ ಅಂತಂದರೆ ರಮೇಶು, ಚಿತ್ರ, ಅಲ್ಲ ಎಲ್.ಎನ್. ಶಾಸ್ತ್ರಿ, ಲತಾ ಹಂಸಲೇಖ, ಮುರಳಿ, ಭದ್ರಪ್ರಸಾದ್, ರಮೇಶ್ ಚಂದ್ರ, ಮಂಗಳ, ಸುಮಾ, ಕುಸುಮ ಎಲ್ಲರೂ ಸೇರಿ ಹಾಡಿರುವಂಥ ಹಾಡದು. ಅದೊಂದು ಗ್ರೂಪ್ ಎಫೆಕ್ಟ್ ಕೊಂತು. ಏನೇನೋ ಅಂತರಾಳದಾಗೆ ಅವನ್ಯಾವನೋ ರಾಜ ಕೋರಸ್ ಸಾಂಗ್ ಇದು. ಹುಡುಗಿಯರಂದರೆ ಡೇಂಜರಪ್ಪ ಒಂಥರ ಬೇರೆ ಥರದ ಪ್ಯಾಥ ಸಾಂಗ್. ಈ ನಮ್ಮಲ್ಲಿ ಭಗ್ನ ಪ್ರೇಮದ ಬೇರೆ ಬೇರೆ ಹಾಡುಗಳಿರುತ್ತೆ, ಇದು ಹೊಸ ಥರದ ಪ್ರಯೋಗ ಅದು. ಇದು ಅಲ್ಲದೆ ರೀ ರೆಕಾರ್ಡಿಂಗ್ ಟೈಮ್ನಲ್ಲಿ ಹಂಸಲೇಖ ಹೇಳಿದ್ರು ಬೆಂಡ್ ಮಾಡಬೇಕು ಅಂತ ಹೇಳ್ತಿರಲ್ಲ, ಕೆಲವು ಹಮ್ಮಿಂಗ್ಸ್ಗಳನ್ನು ಇಡ್ತೀನಿ ಗಮಕದ ಥರ ಅಂಥೇಳಿ. ಈ ಸಿನಿಮಾನ ಸೇರಿಸಿರೋ ಸಂಗೀತನೇ ಸೀನ್ ಟು ಸೀನು ಈ ಥರದ ಹಮ್ಮಿಂಗ್ಸ್ಗಳನ್ನು ಹಂಸಲೇಖ ಇಟ್ಕೊಂಡು ಜೋಡಿಸಿದ್ರು. ಮಹೇಂದರ್ ಹೇಳಿದಾಗೆ ಈ ಹಾಡುಗಳು ಆಗಬೇಕಾದ್ರೇ ಅವ್ರಿಗೆ ಅನ್ನಿಸ್ತು ಖಂಡಿತ ಈ ಸಿನಿಮಾ ಗೆಲ್ಲುತ್ತೆ ಅಂಥೇಳಿ ಒಂದು ದೊಡ್ಡ ಇತಿಹಾಸ ಕೂಡ ಮಾಡ್ತು. ಮತ್ತು ಅದರಲ್ಲಿ ಸಾಹಸ ಮಾಡಿ ಅವ್ರು ಕೌರವ ವೆಂಕಟೇಶ್ ಅಂತಲೇ ಹೆಸರಾದರು ಅವರು. ಮುಂದೆ ಜಯಶ್ರೀ ದೇವಿಯವರು ಪ್ರಯೋಗಾತ್ಮಕ ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಬಂದವರು, ವಾಣಿಜ್ಯ ಸಿನಿಮಾಗಳು ಮಾಡೋದು ಕೂಡ ತಿರುಗು ಪಡೆಯೋದಕ್ಕೆ ಈ ಸಿನಿಮಾ ಭಾಳ ಮುಖ್ಯ ಕಾರಣ ಆಯಿತು ಅಂಥೇಳಿ ಹೇಳಬಹುದು. ಕೌರವ ಹಂಸಲೇಖ ಅವರ ಸಂಗೀತಯಾನದಲ್ಲಿ ಬಹಳ ಮುಖ್ಯವಾದಂಥ ಸಿನಿಮಾ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹಂಸಲೇಖ ಅವರ ವಿಷಯವನ್ನು ನಾವು ಹೇಳ್ತೀವಿ.